ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ನಂದಂತ್ರ ಕೆಲಸ ಮುಗ್ದೈತ್ರಿ, ಇನ್ನೂ ಅದಾವು ಬಾಂಡೆ ಎಲ್ಲ ತಿಕ್ಕವು ಭಾಳ ಐತ್ರಿ ಇನ್ನೂ ಕೆಲಸ. ಈಗ ಅರ್ವಿ ಒಗೆದು ಹಾಕಿದ್ದೆ ರೀ ನಿನ್ನೆ, ಒಣಗ್ಯಾವು, ಅದನ್ನ ತೊಗೊಂಡು ಬಂದು ಮಡ್ಚಾಕತ್ತಿದ್ದೆ. ಸೊ ಮಡಚುವಾಗ ಒಂದು ನೆನಪು ಬಂತ್ರಿ, ಏನಪ್ಪ ಅಂದ್ರೆ ನಮ್ಮ ಮನ್ಯಾಗ ಬ್ಲಾಗ್ದಾಗ ಯಾರೂ ಬರಲ್ರಿ. ಅದಕ್ಕೆ ಸೊ ಹಾಗೆ ನೋಡ್ತಾ ನೋಡ್ತಾ ನಾನು ಕ್ರೇಜಿ ಕಪಲ್ಸ್ ಇದು ವಿಡಿಯೋ ಬ್ಲಾಗಿಂಗ್ ಇದೆ ಅಲ್ರಿ, ಸೊ ಅವ್ರದ್ದು ಒಂದು ವೀಡಿಯೋಸ್ ನೋಡಾಕತ್ತಿದ್ದೆ ರೀ. ಸೊ ಎಷ್ಟು ಪ್ರೇಮು ಅಣ್ಣ ಹಾಗೆ ದೀಪ ಇಬ್ರದ್ದು ಬ್ಲಾಗಿಂಗ್ ಎಷ್ಟು ಮಸ್ತ್ ಐತ್ರಿ. ಸೊ ಎಲ್ಲರೂ ಲಕ್ಷಾನ್ಗಟ್ಲೆ ಇದು ಸಬ್ಸ್ಕ್ರೈಬರ್ಸ್ ತೊಗೊಂಡವ್ರು ಕೂಡ ಅವ್ರ ಮುಂದೆ ನಿಜವಾಗ್ಲೂ ಸಣ್ಣವ್ರು ಆಗ್ಬಿಡ್ತಾರೋ ಏನೋ. ಈಗ ಒಂದು ತಾಸಿನ ವೀಡಿಯೋ ಹಾಕಿದರೆ ಆಗಲೇ 20,000 30,000 ಹೋಗಿರ್ತಾವ್ರಿ. ನಿಜವಾಗ್ಲೂ ಅವ್ರು ನೋಡಿ ನಾವು ಕಲಿಬೇಕು. ಕಪಲ್ಸ್ ಕೂಡ ಯಾವ ಥರ ಎಷ್ಟು ಮಸ್ತಾಗಿ ಅವ್ರು ಹೊಂದ್ಕೊಂಡು ವೀಡಿಯೋಸ್ ಎಲ್ಲ ಮಾಡ್ತಾರೆ ನೋಡ್ರಿ. ಒಬ್ರು ಇಲ್ಲಾಂದ್ರೆ ಒಬ್ರು ಹೊಂದ್ಕೊಂಡು ಆ ವೀಡಿಯೋಸ್ ಮಾಡೋದಿದೆ ಅಲ್ರಿ, ಅದೇ ಮೇನ್. ಅದರಿಂದನ ನಾವು ಜನರಿಗೆಲ್ಲ ರೀಚ್ ಆಗೋದ್ರಿ. ಯಾಕಂದ್ರೆ ನಾವು ರೀಚ್ ಆಗ್ಬೇಕಂದ್ರೆ ಒಬ್ಬರಿಂದ ಯಾವುದು ಸಾಧ್ಯನೇ ಇಲ್ರಿ. ಏನೋ ಒಂಚೂರು ಒಬ್ರಿಗೊಬ್ರು ಮನ್ಯಾಗ ನೀ ಇಲ್ದ ನಾನು ಮಾಡಿದ್ರು ನಡಿತೈತಿ ಅನ್ನೋ ಒಂದು ಒಬ್ರಿಗೊಬ್ರದ್ದು ಹೊಂದಾಣಿಕೆ ಇದ್ರೆ ಮಾತ್ರ ಈ ವಿಡಿಯೋಸ್ ಎಲ್ಲ ನಿಜವಾಗ್ಲೂ ಚಲೋ ಬರ್ತಾವ್ರಿ. ಬಟ್ ನಾನು ಒಬ್ಬಂಟಿಗಾರ್ದು ಯಾವತ್ತು ನಾವು ವಿಡಿಯೋ ಮಾಡ್ತೀವಲ್ರಿ, ಸೊ ಒಬ್ಬಂಟಿಗಾರ ವಿಡಿಯೋ ಯಾವತ್ತೂ ಚಲೋ ಬರಂಗಿಲ್ರಿ. ನನಗಂತ್ರ ಹಂಗೆ ಅನ್ನಿಸ್ತ್ರಿ, ಅದೇ ನೋಡ್ತಾ ಇದ್ದೆ. ಸೊ ಅವ್ರದ್ದೆಲ್ಲ ಮಸ್ತ್ ವಿಡಿಯೋಸ್ ಇದಾವ್ರಿ, ನೋಡಿದ್ರೆ ಖುಷಿ ಅನಿಸ್ತತ್ರಿ ಅವ್ರದ್ದೆಲ್ಲ ನೋಡಿ. ಅವ್ರಂಗೆ ನಮ್ಮ ಮನ್ಯಾಗ ಯಾಕಿಲ್ಪ ಬರೇ ಸೋಷಿಯಲ್ ಮೀಡ್ಯಾದಾಗ ಬರಾಕ್ ಒಲ್ಲೆ ಅಂತಾರ, ಅಳ್ತಾವು, ಏನು ಹೇಳೋಂಗುನ ಇಲ್ಲ ಕೇಳೋಂಗೂ ಇಲ್ಲ, ಏ ಮಾಡಿದ್ರೆ ಮಾಡ್ಕೋ ಬಿಟ್ರೆ ಬಿಡ, ಹಿಂಗೆ ರೀ ನಮ್ಮ ಮನ್ಯಾಗ. ಸೊ ಅದ್ರ ಸಂಬಂಧ ಯಪ್ಪ ನಮ್ದು ಎಂಥದ್ದು ಹಣೆ ಬರ ಇರ್ಬೇಕು ನೋಡೋರು. ಅವ್ರದ್ದು ನೋಡಿ ಇನ್ನೂ ನಮ್ಮ ಮನೆ ಹೊಟ್ಯಾಗ ಖಾರ ಕಲಸ್ದಂಗೆ ಆಕ್ಕೈತ್ರಿ, ಅಷ್ಟು ಮಸ್ತ್ ವೀಡಿಯೋಸ್ ಎಲ್ಲ ಮಾಡ್ತಾರವರು. ಒಬ್ರಿಗೊಬ್ರು ಹೊಂದಾಣಿಕೆಯಿಂದ ಏನು ನೋಡ್ರಿ ನಮ್ಮ ಮನ್ಯಾಗ ಅದಾರ್ರಿ. ನಮ್ಮ ಮನ್ಯಾಗ ಹಂಗೆ ಕೆಲಸ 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 ಒಂದು ಬಿಟ್ರೆ ಯಾವುದು ಇಲ್ಲ, ಆ ಥರ ಇದು ಮಾಡ್ತಾರೆ. ಹೇ ಇಂಥದ್ರಾಗ ಒಲ್ಪ ನಾವು ಸೋಷಿಯಲ್ ಮೀಡ್ಯಾದಾಗ ಅಂದ್ ಮಾತ್ರ ಒಲ್ ಬಿಡು. ಬೇಕಂದರೆ ಕೆಲ್ಸಕ್ಕೆ ಹೋಗ್ತೀನಿ, ಯಾವ್ದಾಗ ಇಂಥದ್ದು ಕೆಲಸ ಮಾಡೋಣ ಮಾಡ್ತೀನಿ, ಬಟ್ ಸೋಷಿಯಲ್ ಮೀಡ್ಯಾದಾಗ ನಾವು ಬರಾಕು ಒಲ್ವಿ, ಈ ಥರ ಅದಾರ್ರಿ ಮನ್ಯಾಗ.
ಆದರೂ ಅವರು ವೀಡಿಯೋಸ್ ಎಲ್ಲ ನೋಡಿದ್ರೆ ಖುಷಿ ಅನಿಸುತ್ತಲ್ರಿ. ನಿಮಗೂ ಹೆಂಗೆ ಅನಿಸುತ್ತೆ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ರೀ ಅವ್ರದ್ದು ವೀಡಿಯೋಸ್ ಎಲ್ಲ ನೋಡ್ತೀನಿ. ಆಮೇಲೆ ಅವರು ಯಾವಾಗ ಹಾಕ್ತಾರೋ ಏನೋ ಅಂತಂದು ಕಾಯ್ಕೊತ ಕುಂತಿರ್ತೀನಿ. ಅವ್ರದ್ದೊಂದು ಮಿಸ್ಟರ್ ಆ್ಯಂಡ್ ಮಿಸಸ್ ಸಾಯಿ ಅವ್ರ ಅಣ್ಣಾರ್ದು. ಸೊ ಅವ್ರದ್ದು ಮಸ್ತ್ ಕಪಲ್ ರೀ ಇಬ್ಬರು. ಎಷ್ಟು ಎರಡೂ ಕಪಲ್ಸ್ ಇದಾವಲ್ರಿ, ಮಸ್ತ್ ಇದು ಮಾಡ್ಕೊತಾರ್ರಿ. ಎಷ್ಟು ಹೊಂದ್ಕೊಂಡು ಹೊಂಟಾರ್ರಿ ಅವ್ರು. ಆದರೂ ಅವ್ರದ್ದೆಲ್ಲ ನೋಡಿದ್ರೆ ನಿಜವಾಗ್ಲೂ ಖಾರ ಕಲಸ್ದಂಗೆ ಆಕ್ಕೈತ್ರಿ ಹೊಟ್ಯಾಗ. ನಮ್ಮ ಮನ್ಯಾಗ ಇಂಥವು ಯಾಕಿಲ್ಲಪ್ಪ, ನಮ್ಮ ಮನ್ಯಾಗ ಹಂಗೆ ಯಾಕೆ ಬೇಕು ಹಂಗೆ ಇದು ಮಾಡ್ತಾರೆ, ಮಾಡೋಗ ಮಾಡೋಗ ನೀನು ಅಂತಾರೆ. ಮಾಡಿ ನಡಿ, ನಾ ಬರಕ್ಕೆ ಒಲ್ಲೆ, ನನಗೆ ತಗೋಬೇಡ ವೀಡಿಯೋದಾಗ, ಇಂಥವೆಲ್ಲ ಭಾಳ ನಿಜವಾಗ್ಲೂ ಫ್ರೆಂಡ್ಸ ನೋಡಿದ್ರೆ ನಗ್ತೀರಿ ನೀವು, ಕೇಳಿದ್ರೆ ಇನ್ನೂ ಕೇಳಿದ್ರೆ ನಗಾಕತ್ತಿರ್ಬೇಕು. ಬಹುಶಃ ನೋಡಿದ್ರೆ ಮಾತ್ರ ಸಿಕ್ಕಾಪಟ್ಟೆ ನಗ್ತೀರಿ ನೀವು, ಹಂಗೆ ಅದಾರ ಒಬ್ರು. ಆಮೇಲೆ ಫ್ಯಾಮ್ಲಿ ಒಳಗೆ ಏನಾರ ನಾ ವಿಡಿಯೋ ಹಿಂಗೆ ತೊಗೊಳಕಂತ ಹಿಂಗೆ ಮಾಡ್ದಪ್ಪ ಅಂದ್ರೆ ಆಗಲೇ ಅವ್ರು ಕ್ಯಾಮ್ರಾ ಆನ್ ಮಾಡಿದೆ ಅಂತಂದು ತಿಳ್ಕೊರಿ ಹಿಂಗೆ ಅಂತಂದು. ಆಗಲೇ ನನ್ನ ಹಿಂದಿದ್ದವ್ರು ನನಗೆ ಈಗ ತೊಗೊಂತಾಳಪ್ಪ ಈಕಿ ವಿಡಿಯೋದಾಗ ಅಂತಂದು ಹೈದ್ರಾಬಾದಿಗೆ ಓಡಿರ್ತಾರೆ ರೀ. ಹಾಲ್ನಾಗ ಇದ್ದವ್ರು ಕಿಚನ್ದಾಗ ಹೋಗಿ ನಿಂದಿರ್ತಾರೆ ರೀ, ಯಪ್ಪ ನನಗೆ ತೊಗೊಂತಾಳ ವಿಡಿಯೋದಾಗ ಅಂತಂದು. ನಿಜವಾಗ್ಲೂ ಫ್ರೆಂಡ್ಸ ಹಂಗೆ ಮಾಡ್ತಾರೆ. ಏನು ನೋಡ್ರಿ, ನಮ್ಮ ಮನ್ಯಾಗ ಎಂಥಾರು ಅದಾರ, ಮತ್ತೊಬ್ರ ಮನ್ಯಾಗ ಹೆಂಗೆ ಹೆಂಗೆ ಅದಾರ ಜನ ಅಂತಂದು ನನಗೆ ವಿಚಿತ್ರ ಆತವೆಲ್ಲ. ನೋಡೋಕೆ ಎಷ್ಟು ನಗು ಬರ್ತೈತ್ರಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅದು ನೀವು ನೋಡ್ಬೇಕು. ನನ್ನ ಇನ್ನೊಂದ್ಸಲ ಏನಾರ ಊರಿಗೆ ಹೋದಾಗ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಾಂದ್ರೆ ಒಬ್ಬಾಕಿ ಹಿಂಗೆ ಮಾಡ್ತಾಳ್ರಿ, ಒಬ್ಬಾಕಿ ಹಿಂಗೆ ಮಾಡ್ತಾಳ್ರಿ. ನಮ್ಮ ಮನ್ಯಾಗ ಹುಡುಗರ ಕತಿ ರೀ, ಹುಡುಗರು ನಮ್ಮ ದೊಡ್ಡ ಹುಡುಗಿ ಐತ್ರಿ ಹಾಗೆ ಒಂದು, ಇನ್ನೂ ಸಣ್ಣ ಹುಡುಗರು ಹಂಗಿಲ್ರಿ, ದೊಡ್ಡ ಹುಡುಗಿ ಐತಿ. ಆಗಲೇ ನಾ ಕ್ಯಾಮ್ರಾ ಚಾಲು ಮಾಡಿ ಯವ್ವ ಈಕಿ ವಿಡಿಯೋ ತೆಗದ್ಲವ್ವ ಮಾಡಾಕ ಅಂತಂದು ಆಗಲೇ ಓಡಿ ಬಿಟ್ಟಿರ್ತಾಳ್ರಿ ಅಡ್ಗೆ ಮನೆಗೆ ಹೋಗಿ ಮುಖನ ಈ ಥರ ಮಾಡ್ಕೊಂಡು ಕುಂತಿರ್ತಾಳ್ರಿ. ಏನು ನೋಡ್ರಿ, ನಗ್ಬೇಕಾ ಅಳಬೇಕಾ ವಿಡಿಯೋದಾಗ ಬರಾಕ ಎಲ್ಲಾರು ಈ ಥರ ಮಾಡ್ತಾರ. ಹಾಂ, ಇನ್ನೊಬ್ರು ಮತ್ತೊಬ್ಬರ ಫ್ಯಾಮ್ಲಿ ಒಳಗೆ ಹೆಂಗೆ ಇರ್ತಾರೋ ಏನ್ರಪ್ಪ, ನಿಜವಾಗ್ಲೂ ಖುಷಿ ಅನ್ಸುತ್ತೆ ಅವ್ರದ್ದೆಲ್ಲ ವೀಡಿಯೋಸ್ ಎಲ್ಲ ನೋಡಿ. ನಮ್ಮ ಯಾವೆಲ್ಲ ಡಮ್ಮಿ ಅನಿಸ್ತದ, ಯಾಕಂದ್ರೆ ಫ್ಯಾಮ್ಲಿ ಒಳಗೆ ಫ್ಯಾಮ್ಲಿ ಮಾಡಿದ್ರೆ ನಮ್ಮ ವೀಡಿಯೋಸ್ ಎಲ್ಲ ಚಂದ ಬರ್ತಾವ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಒಬ್ಬಂಟಿಗಾರ್ದು ವ್ಲಾಗಿಂಗ್ ಬೋರಿಂಗ್ ವ್ಲಾಗ್. ಸೊ ನಾನೇ ಹೇಳಾಕತ್ತೀನಿ, ನನ್ನ ಬ್ಲಾಗ್ ಅಂತನ ಇಲ್ಲ, ಇನ್ನು ಕೆಲವೊಬ್ಬರದು ಇದೆ ರೀ, ಬೇರೆಯೊಬ್ಬರದು ಕೂಡ ಹಾಗೆ ಅನ್ಸುತ್ತೆ. ಫ್ಯಾಮ್ಲಿ ಒಳಗೆ ಫ್ಯಾಮ್ಲಿ ಬಂದ್ರನ ಚಂದ. ನಿಮ್ಗೆ ಹೆಂಗೆ ಅನಿಸ್ತೈತಿ ಕಮೆಂಟ್ ಮೂಲಕ ತಿಳಿಸ್ರಿ. ನನಗೆ ಅನ್ಸಿದ್ದನ್ನು ನಾನು ಹೇಳಾಕತ್ತೀನಿ ರೀ ಅಷ್ಟೇ. ಸೊ ಮಸ್ತ್ ಕಪಲ್ಸ್, ಮಿಸ್ಟರ್ ಆ್ಯಂಡ್ ಮಿಸಸ್ ಸಾಯಿ, ಹಾಗೆ ಕ್ರೇಜಿ ಕಪಲ್ಸ್ ಇಬ್ಬರು ಕೂಡ ಎಷ್ಟು ಇದು ಅದಾರ ನೋಡ್ರು. ಅಣ್ಣ ತಮ್ಮ ಅವರೇ, ಅವ್ರಂತೂ ಸೇಮ್ ಅಕ್ಕಂಗಿರ್ ಥರನೇ ಇದ್ದಾರೆ. ಒಂದೇ ಹೊಟ್ಟೆಯಾಗ ಹುಟ್ಟಿದವ್ರು ಅಂಥರನೇ ಇದ್ದಾರೆ. ಎಷ್ಟು ಹೊಂದಾಣಿಕೆಯಿಂದ ಅದಾರ್ರಿ ಅವ್ರ ಅಕ್ಕ ತಂಗಿ. ಸೊ ಆದರೂ ಹೀಗೆ ಇರಲಿ ರೀ, ಯಾವಾಗಲೂ ಖುಷಿಯಿಂದ ಇರಲಿ ಅಂತ ನಾನು ಬಯಸ್ತೀನಿ. ಬಸ್ ಸಾಕು ಇಷ್ಟ. ಇನ್ನೊಬ್ರು ನೋಡಿ ನಾವು ಖುಷಿ ಪಡೋದ್ರಿ, ನಮ್ಮನ್ನ ನೋಡಿ ಯಾರು ಉರ್ಕೊಂತಾರೋ ಗೊತ್ತಿಲ್ಲ. ಬಟ್ ನಮ್ಗೆ ಅದು ಬೇಕಾಗೂ ಇಲ್ಲ. ಬಟ್ ನೋಡ್ರಿ, ಗಾಡಿ ಅಲ್ಲೇ ಗಡ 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 ಅನ್ನಾಗತೈತಿ, ಇಲ್ಲಿ ಅದ್ರಾಗತೈತಿ, ಇಲ್ಲಿ ನೆಲ ಕೊತ್ತಲ್ನೇನ ಅದ್ರಾಗತೈತಿ. ಗಾಡಿ ಅಲ್ಲೇ ರೋಡ್ ಸೈಡ್ ಅದ, ಗಡ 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 ಅನ್ನತೈತಿ. ನಾನಂತ್ರ ಅರ್ಬಿ ಮಡಚಿದ್ದಾರೆ. ಸೊ ಆಯ್ತು, ಯಾವಾಗಲೂ ಹಿಂಗೆ ಅವರು ಖುಷಿಯಿಂದ ಇರಲಿ ಅಂತ ನಾನು ಕೇಳ್ಕೊತೀನಿ ರೀ. ಸಾಕು, ಅವ್ರ ಖುಷಿ ನೋಡಿ ನಮಗೂ ಖುಷಿ ಅನ್ಸುತ್ತೆ. ಇಷ್ಟೆಲ್ಲ ನೋಡಿದ ಮೇಲೆ ನಮಗೂ ಖುಷಿ ಆಗಂಗಿಲ್ಲ ಅಂದರೆ ಸಾಕು. ಮತ್ತು ಇನ್ನೊಂದು ಪಾಪು ಐತಿ, ಈಗ ಇನ್ನೊಂದು ಪಾಪು ಬರೋದು ಆಗಮನ ಐತಿ ಅವ್ರದ್ದು. ಆದಷ್ಟು ಬೇಗ ಗಂಡು ಪಾಪುನಾರ ಆಗಲಿ ಹೆಣ್ಣು ಪಾಪುನಾರ ಆಗಲಿ ಅಂತಂದು, ಚಲೋತ್ನಾಗ ಡೆಲಿವರಿ ಆಗಿ ಖುಷಿಯಿಂದ ಇರಲಿ ಅಂತಂದು ಅಷ್ಟೇ ನಾವು ಆಶಿಸೋದು. ಮತ್ತು ನೋಡಿರಿ, ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈ ವಿಡಿಯೋಸ್ ನೋಡಿದವರೆಲ್ಲ ನಗಬೇಡ್ರಿ, ಯಾಕಂದ್ರೆ ನಮ್ಮ ಮನ್ಯಾಗ ಹೆಂಗೆ ಅದಾರ ಹೆಂಗಿಲ್ಲ ಅನ್ನೋದು ಒಂದು ಹೇಳಿದ್ರೆ ನಾನು. ಸೊ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.